ಅಮೆರಿಕದಲ್ಲಿ ವಿಶ್ವದ ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿನಿಯಾಗಿ ಹೊರಹೊಮ್ಮಿದ 9ರ ಹರೆಯದ ಭಾರತೀಯ ಬಾಲಕಿ. ಅಮೆರಿಕಾದಲ್ಲಿ ಇತ್ತೀಚೆಗಷ್ಟೇ ವಿಶ್ವದ ಪ್ರತಿಭಾವಂತ ವಿದ್ಯಾರ್ಥಿಗಳ ಪಟ್ಟಿಯಲ್ಲಿ 9 ವರ್ಷದ ಭಾರತೀಯ ಮೂಲದ ವಿದ್ಯಾರ್ಥಿನಿ ಪ್ರಿಷಾ ಚಕ್ರವರ್ತಿ ಸ್ಥಾನ ಪಡೆಯುವ ಮೂಲಕ ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಇತ್ತೀಚೆಗೆ ಯುನೈಟೆಡ್ ಸ್ಟೇಟ್ಸ್ನಲ್ಲಿ ನಡೆದಂತಹ ಆಪ್ಟಿಟ್ಯೂಡ್ ಸ್ಪರ್ಧೆಯಲ್ಲಿ ಪ್ರಿಷಾ 90 ದೇಶಗಳ 16,000 ವಿದ್ಯಾರ್ಥಿಗಳನ್ನು ಹಿಂದಿಕ್ಕಿ ಜಾಗತಿಕವಾಗಿ ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. Johns Hopkins Center of Talented Youth ನಡೆಸಿದಂತಹ 16,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಗ್ರೇಡ್ ಮಟ್ಟದ ಪರೀಕ್ಷೆಗಳ ಫಲಿತಾಂಶದ ಮೌಲ್ಯಮಾಪನವನ್ನು ಇದು ಆಧರಿಸಿದೆ. ಜಾನ್ಸ್ ಹಾಪ್ಕಿನ್ಸ್ ಸೆಂಟರ್ ವಿಶ್ವದಾದ್ಯಂತ ಅಸಾಧಾರಣ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸುವ ಪಟ್ಟಿಯನ್ನ ವಾರ್ಷಿಕವಾಗಿ ಬಿಡುಗಡೆ ಮಾಡುತ್ತೆ. 90 ದೇಶಗಳಲ್ಲಿ 16,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನೀಡಲಾದ ಗ್ರೇಡ್ ಮಟ್ಟದ ಪರೀಕ್ಷೆಗಳ ಮೂಲಕ ಮೌಲ್ಯಮಾಪನವನ್ನ ನಡೆಸಲಾಗುತ್ತೆ. ಹಾಗೆ ಪ್ರಿಷಾ ಅವರ ಅಸಾಧಾರಣ ಸಾಧನೆ ಜಾಗತಿಕವಾಗಿ ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿಗಳ ಪಟ್ಟಿಯಲ್ಲಿ ಈ ಮೂಲಕ ಸ್ಥಾನವನ್ನ ಪಡೆದಿದೆ. ಪ್ರಿಷಾ ಕ್ಯಾಲಿಫೋರ್ನಿಯಾದ ಫ್ರೀಮಾಂಟ್ನಲ್ಲಿ ನೆಲೆಸಿದ್ದಾರೆ ಮತ್ತು ವಾರ್ಮ್ಸ್ಟ್ರಿಂಗ್ ಎಲಿಮೆಂಟರಿ ಶಾಲೆಯಲ್ಲಿ ಮೂರನೇ ತರಗತಿಯ ವಿದ್ಯಾರ್ಥಿಯಾಗಿದ್ದಾರೆ. ಅವರು 2023ರಲ್ಲಿ Johns Hopkins Center of Talented Youth ಆಯೋಜನೆ ಮಾಡಿದಂತಹ ಯುನೈಟೆಡ್ ಸ್ಟೇಟ್ನ ಅತ್ಯಂತ ಸವಾಲಿನ ಸ್ಪರ್ಧೆಗಳಲ್ಲಿ ಒಂದರಲ್ಲಿ ಕೂಡ ಭಾಗವಹಿಸಿದ್ರು. ಮಗಳ ಸಾಧನೆಗೆ ಖುಷಿ ಮತ್ತು ಹೆಮ್ಮೆ ಪಡ್ತಾ ಇರುವಂತಹ ಪ್ರಿಷಾ ಪೋಷಕರು ಪುತ್ರಿಯ ಯಶಸ್ಸಿನಿಂದ ರೋಮಾಂಚನಗೊಂಡಿದ್ದಾರೆ. ಆಕೆಗೆ ಕಲಿಕೆಯಲ್ಲಿ ಸದಾ ಉತ್ಸಾಹ ಇದೆ ಅಂತ ತಿಳಿಸಿದ್ದಾರೆ. ಅವಳು ಶ್ರದ್ಧೆಯುಳ್ಳ ವಿದ್ಯಾರ್ಥಿ. ಆಕೆಯ ನಿರಂತರ ಪ್ರಗತಿಯನ್ನ ವೀಕ್ಷಿಸಲು ಎದುರು ನೋಡ್ತಾ ಇದ್ದೇವೆ ಅಂತ ಕೂಡ ಅವರು ಪೋಷಕರು ಪ್ರತಿಕ್ರಿಯೆ ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.